ಅಮ್ಮ, ಸುಮ್ನಿರವ ಚಿನ್ನು, ಸುಮ್ನಿರು, ಅಳ್ಬೇಡ. ಆಂಟಿ, ಅಮ್ಮನ್ಗೆ ಏನಾಯ್ತು ಆಂಟಿ? ಅಯ್ಯೋ, ಏನೂ ಇಲ್ಲ, ಸುಮ್ನಿರವ, ಸುಮ್ನಿರು, ಅಳ್ಬೇಡ. ಏನೂ ಆಗಿಲ್ಲ ಕತ್ತೆ, ಏನೂ ಆಗಿಲ್ಲ. ಯಾಕೋ ಲೋ BP ಹಂಗಾಗಿ ಬಿದೋಗಿತ್ತು. ಡಾಕ್ಟ್ರು ಇಂಜೆಕ್ಷನ್ ಮಾಡ್ಬಿಟ್ಟು ಗ್ಲುಕೋಸ್ ಕೊಟ್ಟವ್ರೆ. ಏನು ತೊಂದರೆ ಇಲ್ಲ ಅಂತಂದವ್ರೆ ಕತೆ. ಸುಮ್ನಿರವ, ಸುಮ್ನಿರು, ಅಳ್ಬೇಡ. ಅಮ್ಮ, ಅಮ್ಮ, ಅಯ್ಯೋ, ಸುಮ್ಕಿರವ, ಸುಮ್ನಿರು. ಏನು ಇದು ಮಾಡ್ಕೋಬೇಡ, ಸುಮ್ಕಿರು, ಟೆನ್ಷನ್ ಮಾಡ್ಕೋಬೇಡ, ಅಳ್ಬೇಡ, ಸುಮ್ಕಿರು. ಮನೆ ಕಳ್ಳಿ ಅಂತ ಅಂದವ್ರೆ, ಇಂಜೆಕ್ಷನ್ ಕೊಟ್ಟಾರೆ. ಒಂದ್ಗಳು ಮನೆ ಕಳ್ಳಿ, ಆಚರ ಮಾಡಬೇಡ, ಸುಮ್ಕಿರು. ಆಂಟಿ, ಏನು ಜೀವಕ್ಕೇನ ಅಪ್ಪ ಇಲ್ಲ ತಾನೇ? ಇಲ್ಲಕ್ಕ, ಸುಮ್ಕಿರವ, ಏನಿಲ್ಲ. ಲೋ BP ಆಗ್ಬಿಟ್ಟು ಹಂಗೆ ತಲೆ ಸುತ್ತ ಬಿದ್ದೋಗಿರೋದಂತೆ. ಟೈಮ್ ಟೈಮ್ಗೆ ಉಣ್ಣಕ್ಕಿಲ್ಲ ಕಣ್ಮಗ ಊಟವ. ಟೈಮ್ ಟೈಮ್ಗೆ ಊಟ ಮಾಡೋದು ಅನ್ನಕ್ಕಿಲ್ಲ ಅವಳು. ಸುಮ್ಮನೆ ಕೆಲಸ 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 ಅನ್ಕೊಂಡು ಸುಮ್ಮನೆ ನಿಂತ್ಕೊಳ್ಳೋದು ಎಷ್ಟೊತ್ತಿನಲ್ಲಿವೆ. ಏನು ಸಾಯ ಗಂಟ್ಲು ನಾವು ನಮ್ಮ ಕೆಲಸ ಇದ್ದಿದ್ದೆಯೇ, ಊಟ ಮಾಡ್ಕೊಬಿಡೋದ ಒತ್ಲಂತೆಯೇ, ಒತ್ತು ಒತ್ತು ಮೀರವನಕ್ಕಿಲ್ಲ. ಏನು ಮಾಡಿ ಏತಗೆ? ಅಯ್ಯೋ ಆಂಟಿ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣಂಟಿ. ನನಗಂತವೇ ಬಸ್ಸಿ ಬೇಜಾರಾಯ್ಕಿಲ್ಲ ನನಗೆ ನಮ್ಮ ಅಮ್ಮನ ಪರಿಸ್ಥಿತಿ ನೋಡಿದ್ರೆ. ಅದೇನಪ್ಪ, ಅದೇನು ಕತೆ ಏನೋ ಒಂದು ಅರ್ಥ ಆಯ್ತಿರೇ ಇಲ್ಲ. ಸಖತ್ ಬೇಜಾರಾಯ್ತದೆ ಕಣಂಟಿ, ನನ್ಗಂತುವೆ ಸಖತ್ ಬೇಜಾರಾಯ್ತದೆ. ಅಯ್ಯೋ, ಇನ್ನೇನು ಮಾಡಿಯವ, ಸುಮ್ಕಿರು. ಅಯ್ಯೋ, ಧೈರ್ಯ ತನ್ಕವ, ಏನು ಹಾಕಿಲಕ, ಸುಮ್ಕಿರು. ಯಾಕೆ ಬೇಜಾರು ಮಾಡ್ಕೊಂಡು ಮಗ ನೀನು? ಏನು ಹಾಕಿಲ್ಲ, ಸುಮ್ಕಿರು. ಡಾಕ್ಟ್ರು ನೋಡ್ಬಿಟ್ಟು BP ಹೋಗೋದು ಅಷ್ಟೇ ಅಂದ್ಬಿಟ್ಟು ಮಾತ್ರೆ ಮೆಡಿಸಿನ್ ಕೊಟ್ಟವ್ರೆ, ಇಂಜೆಕ್ಷನ್ ಮಾಡಿದ್ರು, ಗ್ಲುಕೋಸ್ ಹಾಕವ್ರೆ. ಏನಿಲ್ಲಕ್ಕ, ಸುಮ್ಕಿರು, ಏನು ಭಯ ಪಡೋಂಥದ್ದು ಏನಿಲ್ಲ ಅಂತ ಹೇಳೋರೆ ಕತೆ. ಅಮ್ಮನ್ಗೆ ಯಾಕಂಟಿ ಈ ಥರ ದೇವರು ಈ ಥರ ಪರೀಕ್ಷೆ ಮಾಡ್ತಾರಲ್ಲ? ಏನು ಮಾಡಿಯವ, ಏನು ಮಾಡಿಯೇ? ಆ ಭಗವಂತ ಒಡ್ಡ ಪರೀಕ್ಷೆಲಿ ನಾವು ಇದಾಗ್ನೇ ಬೇಕಲ್ವ, ಗುರಿ ಆಗ್ನೇ ಬೇಕಲ್ವಾ? ಸುಮ್ಮನಿರು, ಏನಿಲ್ಲ. ಟೈಮ್ ಊಟ ಮಾಡಕ್ಕಿಲ್ಲ ಕಣ್ಮಗ ಇವಳು. ಏನೇ ಆದ್ರೂ ಟೈಮ್ ಟೈಮ್ ಪ್ರಕಾರ ಊಟ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ. ಟೈಮ್ ಪ್ರಕಾರ ಊಟ ಮಾಡಕ್ಕಿಲ್ಲ, ಸುಮ್ಮನೆ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಅಷ್ಟೇ. ಏನು ಮಾಡಿ ಮಗ, ಏನು ಮಾಡಿಯೇ? ಅಯ್ಯೋ, ನಿಜವಾಗ್ಲೂ ಮಗ, ನೀನು ಏನಾರು ಅನ್ಕೋ, ಒಂಥರ ಒಂದೊಂದ್ಸತಿ ಭಾಳ ಬೇಜಾರಾಗೋಯ್ತದೆ ಇವಳ ಪರಿಸ್ಥಿತಿ ನೋಡಿದ್ರೆ. ಆಗೆಲ್ಲ ಹೆಂಗೆಂಗೋ ಇದ್ದಾಗ ಎಲ್ಲವ ದೇವರು ಚೆನ್ನಾಗೇ ಇಟ್ಟಿದ್ದೆ. ಈಗೇನೋ ಒಂದು ಒಳ್ಳೆ ದಾರಿಲಿ ನಡ್ಕೊಂಡು ಹೋಯ್ತೀನಿ ನಾನು, ಒಳ್ಳೆ ದಾರಿಲಿ ಇರ್ತೀನಿ ಅಂತ ಅನ್ಬೇಕಾದ್ರೆ ಈ ಥರ ಆಯ್ತದಲ್ಲ ಅಂತ ನಿಜವಾಗ್ಲೂ ಒಂಥರ ಭಾಳ ಬೇಜಾರಾದಂಗೆ ಆಯ್ತದೆ ಕಣ ಮಗ, ಭಾಳ ಬೇಜಾರಾದಂಗೆ ಆಯ್ತದೆ. ನಿನ್ ಗಂಡ ಬತ್ತಾ? ಇಲ್ಲ ಆಂಟಿ, ಅವ್ರು ಇತ್ತಿತ್ತಿಲ್ಲ ಮನೇಲಿ, ಕೆಲ್ಸಕ್ಕೆ ಹೋಗಿದ್ರು. ನನಗೆ ನೀವು ಫೋನ್ ಮಾಡಿದಾಗ ಅಮ್ಮ ಸುಮಾರು ಸತಿ ಮಾಡಿದೆ, ಎತ್ತನಿಲ್ಲ. ಅದಾದ್ಮೇಲೆ ನೀವು ಎತ್ತಿದ್ರಲ್ಲ, ನನಗೊಂಥರ ಗಾಬರಿ ಆಗೋಯ್ತು, ಏನೋ ಎಂತ ಅಂತ. ಹೊಸಿ ಎತ್ತನಾಗ್ನಿಲ್ಲ. ಅದಕ್ಕೆ ಮೊದಲು ಅದೇನು ನೋಡೋದು ಅಂದ್ಕೊಂಡು ಬಂದ್ಬಿಟ್ಟೆ. ಆ ಮಗನು ಕಾರ್ಮೆಂಟ್ಗೆ ಹೋಗಿತ್ತು.
ಕಿರಿಯವಳು ನಮ್ಮನೆ ಪಕ್ಕದಲ್ಲಿ ಅವ ಅಕ್ಕನ ಕೊಯ್ಲು ಬಿಟ್ಬಿಟ್ಟು ಬಂದೆ, ಹಾಸ್ಪಿಟ್ಲಿಗೆ ಏನು ಕರ್ಕೊಬರೋದು ಅಂದ್ಬಿಟ್ಟು. ಅಯ್ಯೋ ಸಮ ಸಾಕವ, ಹಾಸ್ಪಿಟ್ಲಿಗೆ ಎಲ್ಲ ಯಾಕೆ? ಬೇಡ, ಸುಮ್ಕಿರು. ಮಕ್ಳು ಮಕ್ಳು ಹಾಸ್ಪಿಟ್ಲಿಗೆಲ್ಲ ಕರ್ಕೊ ಬರಬಾರ್ದು. ಸುಮ್ಮನಿರವ. ಇನ್ನೇನು ಮಾಡಿಯೇ ಮಗ, ಇನ್ನೇನು ಮಾಡಿಯೇ? ಅಯ್ಯೋ ಸುಮ್ಕಿರತ್ತಾಗೆ, ತಲೆಗೆಡ್ಸ್ಕೊಬೇಡ. ಥೂ, ನಿಜವಾಗ್ಲೂ ಒಂದೊಂದ್ಸತಿ ಭಾಳ ಬೇಜಾರಾಗೋಯ್ತದೆ ಕಣ್ ಮಗ. ದೇವ್ರು ನಂಗೆ ನೀವು ಸರಿ ಟೈಮ್ಗೆ ನಮ್ಮ ಅಮ್ಮನ ಕಾಪಾಡಿದಿರಿ ಕಣಂಟಿ. ಇಲ್ದಾಗಿ ನಮ್ಮ ಅಮ್ಮ ಏನಾಗಳ ಏನೋ ಅಂತ ಅದು ಒಸಿ ಯೋಚನೆ ಐತಿರ ನನಗೆ. ದೇವರು ಒಳ್ಳೇದು ಮಾಡ್ಲಿ ಕಣಂಟಿ ನಿಮಗೆ. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರವ. ಅಯ್ಯೋ, ನಾವೊಬ್ರು ಸಹಾಯ ಮಾಡೋದು ದೇವರು ನಮಗೂ ಎಲ್ಲಾರೇ ಒಂದು ದಾರಿ ತೋರ್ತಾನೆ. ಸುಮ್ಮನಿರ್ ಮಗ. ಅಯ್ಯೋ ನಿಜವಾಗ್ಲೂ ಮಗ, ನೀನು ಏನಾರು ಅನ್ಕೋ, ನಮ್ಗಂತೂ ಒಬ್ರು ಕಷ್ಟದಲ್ಲಿದ್ರೆ ನೋಡಕ್ ಆಯ್ಕಿಲ್ಲ ಕಣ್ ಮಗ ನನಗೆ. ಏನಾರು ಹೇಳಿ ಪಾಪ. ಅಯ್ಯೋ, ಇತ್ತೀಚೆಗೆ ನಿಮ್ಮ ಅಮ್ಮ ಒಂದು ಗಳಿಗೂ ಬಿಟ್ಟು ಇರ್ತಿದ್ದಿಲ್ಲ ನನ್ನ, ಕೆಂಪಕ್ಕ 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 ಅನ್ಕೊಂಡು ಪಾಪ ಜೊತೆಲೆ ತಿರುಗಳು ಎಷ್ಟೊತ್ತಿನಲ್ಲುವೆ. ಅಯ್ಯೋ, ಏನು ಮಾಡಿಯವ, ಏನು ಮಾಡಿಯೇ? ಒಂದೊಂದ್ಸತಿ ಅಷ್ಟೇ ಬೇಜಾರಾಗೋಯ್ತದ ನನಗೆ ಪಾಪ. ಅದೇನೋ ಆಯ್ಕೊಂತಿಂದ ಕೋಳಿ ಕಾಲು ಮುರಿದಂಗೆ ದೇವರು ಯಾಕೆ ಹಿಂಗೆ ಮಾಡೋಣ ಒಂದೊಂದ್ಸತಿ ಅನ್ನಿಸ್ತದೆ ಕಣ್ಮಗ. ಅಯ್ಯೋ ಕರ್ಮ ತಗೆ, ಏನು ಮಾಡಂಗಿಲ್ಲ ತಗೆ. ಬಂದಿದ್ದನ್ನ ಸ್ವೀಕರಿಸ್ಕೊಂಡು ಹೋನೇಬೇಕು. ಏನು ಒಟ್ಟಿಗೆ ತೊಂದರೆ ಏನೂ ಇಲ್ವಂತೆ ಕತೆ, ಸುಮ್ಮನಿರು, ಏನೂ ಇಲ್ಲ ಕತೆ. ಇವಳು ರೆಸ್ಟ್ ಮಾಡಬೇಕು. ಸುಮ್ಮನೆ ಕೆಲಸ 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 ಅಂತ ಎದ್ದು ಬಿದ್ದು ಅದು ಯಾರ್ಗಂಗೆ ಸಂಪಾದನೆ ಮಾಡೋಕ್ಕಂಗೆ ಆಡೋಳ ಕಾಣೆ ನಿಮ್ಮ ಅಮ್ಮ ಕಣವ. ಯಾರ್ಗಂಗೆ ಸಂಪಾದನೆ ಮಾಡೋಕ್ಕಂಗೆ ಆಡೋಳು ಕಾಣೆ ನಿಜವಾಗ್ಲೂ. ಅಯ್ಯಪ್ಪ, ಕೆಂಪಕ್ಕ, ಕಮ್ಲಿ, ಅಮ್ಮ, ಅಮ್ಮ. ಚಿನ್ನು, ನೀನು ಯಾವಾಗವ ಬಂದೆ? ಅಮ್ಮ, ನಾನು ಈಗ ಬಂದೆ ಕಣಮ್ಮ. ಸುಮಾರು ಸತಿ ಫೋನ್ ಮಾಡಿದೆ, ನೀನು ಫೋನ್ ಎತ್ನಿಲ್ಲ. ಆಮೇಲೆ ಆಂಟಿ ಎತ್ಕೊತು. ಆಂಟಿ ಎತ್ತದ್ಬಿಟ್ಟು ಹಿಂಗೆ ಹುಷಾರಿಲ್ಲ ಅಂದಷ್ಟು ನನ್ನ ಜೀವನ ಹೋದಂಗೆ ಆಯ್ತು. ಮಗ ಎಲ್ಲ ಒಯ್ದ ಇಲ್ಲ, ಕಾರ್ಮೆಂಟ್ಗೆ ಹೋಗಿದ. ಇನ್ನು ಚಿಕ್ಕದು ಪಕ್ಕದ ಮನೆ ಆಂಟಿ ಗಿರ್ಜ ಆಂಟಿ ತಗ್ಬಿಟ್ಟು ಬಂದೆ. ಅಯ್ಯೋ, ಯಾಕೆ ಬಂದವ ಐಕ್ಳು ಬಿಟ್ಬಿಟ್ಟು? ಏನೂ ಆಗಿಲ್ಲ ಕಂತ ಹೋಗು. ಒಂಚೂರು BP low ಆಗಿರೋದಂತೆ ಅಷ್ಟೇ. ಏನೋ ಸರಿ ಸಮಯಕ್ಕೆ ಕೆಂಪಕ್ಕ ಕರ್ಕ ಬಂದಿದ್ಕೆ ಇವತ್ತು ಬಚಾಯಿಸ್ಕೊಂಡೆ. ಇಲ್ದಾಗ ಅದು ಏನಾಗದ ಏನೋ. ಅಯ್ಯೋ ಅಮ್ಮ, ನೀನು ಕೆಲಸ ಮಾಡಿದ್ರು ಸಿಕ್ಕಿಲ್ಲ, ಸುಮ್ಮನೆ ನೆಮ್ಮದಿಗೆ ಹೆಂಗ ಕಾಲ ಕಳಿಯಮ್ಮ. ಅಯ್ಯೋ, ಕೂತ್ಕೊಂಡು ಕಾಲ ಕಳೆದ್ರೆ ಹೆಂಗವ? ಒಟ್ಟಿಗೆ ಏನು ಮಾಡನೆ, ಬಟ್ಗೆ ಏನು ಮಾಡನೆ? ಆಯ್ಕೆ ಇಲ್ಲ ಕಣ್ಮಗ, ಯಾಕೋ ಸುಸ್ತು ಸುಸ್ತು ಸುಸ್ತು. ಟೈಮ್ಗೆ ಊಟ ಮಾಡಕ್ಕಿಲ್ಲಕ್ಕ, ಸುಮ್ಕಿರ್ ಕಂಬ್ಲಿ ನೀನು. ಟೈಮ್ ಟೈಮ್ಗೆ ಊಟ ಮಾಡ್ಕೊಬಿಡ್ಬೇಕು. ಬಂಗಾರ ಮೇಲೆ ತಯಾರು ಮಾಡ್ಕೋಬೋದು. ನೀನು ಕೇಳಕ್ಕಿಲ್ಲ, ನೀನು ಹೇಳಿದ ಮತ್ತೆ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರ್ಬೋದು, ಹೆಂಗಿರ್ಬೋದು. ನೀನು ಏನೋ ತೆಗೆ ಹೊಸಿ ಹೊತ್ತು ಮಾಡಿ ಯಾಕೋ ಊಟ ಮಾಡೋಕ್ಕೆ? 12 ಗಂಟೆ 1 ಗಂಟೆ ಆಗಿರು ಇನ್ನೂ ಆ ಥರದ್ದು ಊಟನೇ ಉಂಡಿರಕ್ಕಿಲ್ಲ. ಹಂಗಾದ್ರೆ ಆರೋಗ್ಯದ ಗತಿ ಏನು? ಉಣ್ಣೋದು ಉಣ್ಕೊಬಿಡ್ಬೇಕು. ಭಂಗ ಮಾಡೋದು ಯಾವಾಗಿದ್ರು ಮಾಡೋದು ಇದ್ದೇ ಇರ್ತದಪ್ಪ. ಅಯ್ಯೋ, ಅಕ್ಕ, ಏನೇ ಅಲ್ಲಿ ಬಂಗ ಎದ್ದಿ ಕೆಲ್ಸಕ್ಕೆ ಹೊಂಟೈತೀನಲ್ಲ, ಮುಗಿಸ್ಕೊ ಬರೋದೇ 11, 11:30 ಆಯ್ತದೆ. ಬಂದು ಅಡುಗೆ ಮಾಡ್ಕೊಂಡು ಉಣ್ಣೋದೇ ಯಾವಾಗಕ್ಕ? ಅಯ್ಯೋ, ಕೆಲಸ ಕೆಲಸ ಅನ್ನು ನೀನು ಮಾಡು ಬಂಗವ. ಇದ್ದಿದ್ದಂಗೆ ಹೆಂಗೋ ಆತಂಗೆ ನಡೀತದೆ ಕಾಲ ಅನ್ಕೊಂಡು ಇರ್ಬೇಕು. ನಿನ್ನ ಜೀವಕ್ಕೆ ಆದ ತಾನೇ ನೀನು ಯಾವ ಭಂಗ ಮಾಡಕ್ಕುವೆ? ಮೊದಲು ನಿನ್ನ ಜೀವ ಚೆನ್ನಾಗಿ ನೋಡ್ಕೊ ನೀನು. ಹೊಸಿ ಕೆಲಸ ಕಮ್ಮಿ ಮಾಡಿಬಿಟ್ಟು ಅಚ್ಚುಕಟ್ಟಾಗಿ ಮೂರು ಅಪ್ಪತ್ತು ಹೋಗಬೇಡ, ಹೋಗು ಒಂದು ಅಪ್ಪತ್ತು ಎರಡು ಅಪ್ಪತ್ತು ಹೋಗಿ ಆದಷ್ಟು ಆಲಿ. ಅಮ್ಮ, ಸುಮ್ಮನೆ ನೀನು ಆದಷ್ಟು ನೀನು ಮಾಡ್ಕೊಂಬಂದಿನಿ. ನೀನೇನು ಹಬ್ಬ ಮಾಡು, ಹುಣ್ಮೆ ಮಾಡು, ಜೋರಾಗಿ ಬಟ್ಟೆ ತಕಬ ಬರೆ ತಕಬ ಅಂತ ಕೇಳಲ್ಲ ನಾನು. ಹೆಂಗೋ ಇದ್ದಾಗ ಮಾಡ್ಕೊಂಡು ಹೋಗೋದು ಅನ್ನಕ್ಕಿಲ್ಲ. ಈಗ ಹಬ್ಬವ ಜೋರಾಗಿ ಅಷ್ಟೊಂದು ಮಟ್ಟಕ್ಕೆ ಮಾಡ್ತಾರೆ ಅಂತಿತ್ತು, ಇದ್ದಾಗ ಮಾಡ್ಕೊಂಡು ಹೋಗೋದು. ಇನ್ನೇನವ ಮಡಿಯೇ? ನೀನ್ಯಾಕವ ಮಕ್ಳು ಐಕ್ಳು ಬಿಟ್ಟು ಬಂದೆ? ಹೋಗು ಹೋಗ್ ಮಗ, ಇದೊಂದು ಬಾಟ್ಲಾದ್ಮೇಲೆ ಮನೆ ಕಳಿಸ್ತೀವಿ ಅಂದಾರೆ ಕಣ. ಮಗ, ನಿನ್ ಗಂಡನ್ ಕೇಳ್ದವ? ಅಮ್ಮ ಕೆಲ್ಸಕ್ಕೆ ಹೋಗಿದ್ರು, ಫೋನ್ ಮಾಡ್ದೆ ಹಿಂಗಂತೆ ಕಣ್ರಿ ಅಂತ. ಅದಕ್ಕೆ ಹೋಗಿ ನೋಡ್ಕೊ ಬರೋಗು ಅಂದ್ಬಿಟ್ಟು ಕಳ್ಸಿದ್ರು. ಹೋಗು ನೀನು, ಹೋಗು. ಇನ್ನೇನು, ಈ ಬಾಟ್ಲು ಖಾಲಿ ಆದ್ಮೇಲೆ ಹೋಯ್ತೀನಿ. ಹೋಗವ, ಐಕುಲ್ನ ಕರ್ಕೊ ಬಂದಿಲ್ವಲ್ಲ ನೀನು? ಹೋಗ್ಬಿಟ್ಟು ಅವ್ರು ಕೇಳ್ಕೊಂಡು ಮಕ್ಳು ಕರ್ಕೊ ಬರ್ತೀನಿ. ನೋಡದೆ ಏನಂದರು. ಅಯ್ಯೋ, 4 ದಿವಸ ಇರ್ತೀನಿ ಅಂತೀನಿ. ಅಯ್ಯೋ, ಮಗಿಗೆ ಬೇರೆ ಸ್ಕೂಲ್ ಅದೇ, ಹೋಗು. ಹೆಂಗೋ ಆಯ್ತದ, ನನ್ನ ಕಾಲ ಕಳಿತೀನಿ. ಬರ್ಲಿ ಸುಮ್ಕಿರ್ ಕಮ್ಲಿ, ಬರ್ಲಿ ಸುಮ್ಕಿರು. ಒಂದು ವಾರ ಇರ್ತಾಳಂತೆ, ಒಂಚೂರ ನಿಗೋಣೆ ಆಗ ಗಂಟ ನಿನ್ನ. ಬರ್ಲಿ ಸುಮ್ಕಿರವ. ಹಸ್ನೀರು ಬಿಸಿನೀರು ನೋಡ್ಬಿಟ್ಟು ಒಲಿ ಸುಮ್ಕಿರು ಬೋವ ಚಿನ್ನು. ಇವಳು ಆಡ್ತಾಳೆ ಅಂತ ನೀನು ಇದು ಮಾಡಬೇಡ ನೀನು. ಬಂದು ಒಂಚೂರ ನೋಡ್ಕೋಸಿ ನಿಗವಣೆ ಅವಳನ್ನ ಒಂದು ವಾರ 15 ಸವ. ಡಾಕ್ಟ್ರು ಲೋ BP ಆಗ್ಬಿಟ್ರೆ ರಕ್ತ ಕಮ್ಮಿ ಅದೇ, ಹೊಸಿ ರೆಸ್ಟ್ ತಗೋಬೇಕು, ಮೈಯೆಲ್ಲ ಅಲಸದಂಗೆ ಆಗದೆ ಅಂತ ಅಂದವ್ರೆ. ಒಂದು ವಾರ 15 ಸಲ ಉಳ್ಕೊಳ್ಳಿ ಅವಳು ಮನೆ ತಾವು. ಕೆಲ್ಸ ಕೆಲ್ಸ ಕಳಿಸ್ದಂಗೆ ನೀನು ಇರು ನೀನು ನೋಡ್ಕೊಂಡು. ನೀನು ಇಲ್ದಿದ್ರೆ ಇರ್ತಾಳೆ, ಇಲ್ದಾರ ಕಾಡ್ದೆ ಕಡೆ ಕೆಲ್ಸಕ್ಕೆ ಹೋಯ್ತಾಳೆ ಬೇಕಾದ್ರೆ ನಾಳೆಕಿಂದನುವೆ. ಇವಳು ಆಡ್ತಾಳೆ ಅಂದ್ಬಿಟ್ಟು ನೀನು ಆಡುವೆ. ಅಲ್ಲಕ್ಕನ್ ಮಗ, ನಾನು ಏನಾದ್ರು ಹೋಗ್ಲಿಲ್ಲ ಅಂದ್ರೆ ಏನು ಗತಿ? ಯಾಕೋ ಕದ ತೆಗ್ದಿಲ್ವಲ್ಲ ಇವತ್ತು ಅನ್ಕೊಂಡು ನಾನು ತಿರ್ಗಾಡ್ಕೊ ಬಂದಿದ್ದು. ಏನಾರೇ ಬಿದ್ದೋಗಿರೋ ತಗ ಮಕ್ಕಿ ಕಡೆ ಬಿದ್ದಿ ಯಾತ್ಕಾರಿಯ ತಲೆ ಬುಂಡೆ ಗಿಲೆ ಬುಂಡೆ ಹೊಡ್ಕೊಬಿಟ್ರಿ ಏನೋ ಮಾಡೋದು? ಸರ್ಸ್ಕೊಳ ಗಂಟ ಒಂದು ವಾರ 15 ಇದ್ಬಿಟ್ಟು ನಿಗವಣೆ ನೋಡ್ಬಿಟ್ಟು ಹೋಗು. ಇವಳು ಮಾತು ಕೇಳ್ಬೇಡ ನೀನು. ಸರಿ ಆಂಟಿ, ನಾನು ಹೋಗ್ಬಿಟ್ಟು ನಮ್ಮ ಹೊಟ್ಟೆ ಕೇಳ್ಕೊಂಡು ಮಕ್ಳು ಕರ್ಕೊ ಬರ್ತೀನಿ. ಓ, ಕರ್ಕೊ ಬರೋಗು, ಇಲ್ಲಿಗೆ ಬರ್ಬೇಡ, ಊರಿಗೆ ಬಾ. ಇದೊಂದು ಬಾಟ್ಲು ಖಾಲಿ ಆದ್ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದವ್ರ ಕತೆ. ಸರಿ ಆಂಟಿ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.